ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೆ ನಮಸ್ಕಾರ. ನಾನು ಅರ್ಷದ್ ದಖನಿ, ರಾಷ್ಟ್ರೀಯ ಟಿಪ್ಪು ಸುಲ್ತಾನ್ ಯುವಕ ಸಂಘದ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ವಿಶೇಷವಾಗಿ ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ನಮ್ಮ ಮುಸ್ಲಿಂ ಜನಾಂಗಕ್ಕೆ ಒಂದು ಸಂದೇಶ ರವಾನ ಮಾಡ್ತೀನಿ. ಒಂದು ನಮ್ಮ ಕೇಂದ್ರ ಸರ್ಕಾರ ಧರ್ಮಂತ ವಿಷಯ ಆಗಿರಲಿ, ಬರೀ ಅಲ್ಪಸಂಖ್ಯಾತರಿಗೆ, ವಿಶೇಷವಾಗಿ ಮುಸ್ಲಿಮರಿಗೆ ಒಂದು ಟಾರ್ಗೆಟ್ ಮಾಡ್ಕೊಂತ ಹೋಗೋದು ಒಂದು ಸೆಂಟ್ರಲ್ ಗೌರ್ಮೆಂಟಿಂದು ಒಂದು ಉದ್ದೇಶ. ಅದರಲ್ಲಿ ವಿಶೇಷವಾಗಿ ಇತ್ತೀಚೆಗೆ ಅಷ್ಟೇ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸರ್ಕಾರ, ಬಿಜೆಪಿಯ ಸರ್ಕಾರ ಒಂದು ಅಲ್ಪಸಂಖ್ಯಾತರ ಒಂದು ಸಂಸ್ಥೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಮೂರನೇ ಅತಿ ದೊಡ್ಡ ಸಂಸ್ಥೆ ಅಂದರೆ ವಕ್ಫ್ ಬೋರ್ಡ್ ಸಂಸ್ಥೆ. ಅದು ಮೂರನೇ ದೊಡ್ಡ ಸಂಸ್ಥೆ, ಅದು ಔಕಾಫ್ ಬೋರ್ಡ್ ಸಂಸ್ಥೆ. ಅಂಥ ಒಂದು ಸಂಸ್ಥೆಗೆ 40 ತಿದ್ದುಪಡಿ ತಂದು ಕಾನೂನು, ವಕ್ಫ್ ಸಂಸ್ಥೆಯ ಕಾನೂನು ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ಕೇಂದ್ರದ ಮಂತ್ರಿಗಳು ಮತ್ತು ನಮ್ಮ ಪ್ರಧಾನಿಯವರು. ಇದಕ್ಕೆ ನಾವು ಏನಾದ ವಿರೋಧ ಮಾಡಬೇಕು. ಆ ವಿರೋಧ ಹೇಗೆ ಮಾಡಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾವು ಇವತ್ತು ಮೀಡಿಯಾದಾಗ ಹೇಳ್ತೀವಿ, ಎಲ್ಲಿ ನೀವು ಒಂದು ಪ್ರೊಟೆಸ್ಟ್ ಮಾಡಿ ಹೇಳ್ತೀವಿ, ಅದು ಮುಖ್ಯವಲ್ಲ. ಸಂಸತ್ ಭವನಕ್ಕೆ ನಮ್ಮದು ಏನಾದ ಮೇಲಿನ ಮುಖಾಂತರವಾಗಿರಲಿ, ಫ್ಯಾಕ್ಸಿನ ಮುಖಾಂತರವಾಗಿರಲಿ, ಒಂದು ಲೆಟರ್ನ ಮುಖಾಂತರ ಆಗಿರಲಿ, ಸ್ಪೀಡ್ ಕೊರಿಯರ್ನ ಮುಖಾಂತರ ಆಗಿರಲಿ, ಸಂಸತ್ ಭವನಕ್ಕೆ ಏನಾದ ನಮ್ಮದು ಒಂದು ಲೆಟರ್ ಹೋಗಬೇಕು, ಅಬ್ಜೆಕ್ಷನ್ ಲೆಟರ್. ಧರ್ವಂತ ಒಂದು ಸಂಘಟನೆಗೆ ಅಷ್ಟೇ ಸೀಮಿತವಿಲ್ಲ, ಮತ್ತೆ ಸಂಘಟನೆ ಅಂತ ಇಂಪಾರ್ಟೆಂಟ್ ಇಲ್ಲ. ಎಲ್ಲ ನನ್ನ ಮುಸ್ಲಿಂ ಬಾಂಧವರಲ್ಲಿ ನಾನು ಕಳಕಳಿಯಾಗಿ ವಿನಂತಿ ಮಾಡಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ದಯಮಾಡಿ ಮತ್ತೆ ನಮ್ಮ ಹಿರಿಯರು ಹಾಗೂ ಕಲಬುರಗಿ ಜಿಲ್ಲೆಯ ವಕ್ಫ್ ಮಂಡಳಿಯ ಅಧ್ಯಕ್ಷರು ಆದ ಮಾರ್ಗದರ್ಶಕರು ಸೋಫಿ ಸರ್ಮದ್ ದರ್ಗಾದ ಸಜ್ಜಾದರು ಹಬೀಬ್ ಸರ್ಮಸ್ತಣ್ಣವರು ಬಹಳ ಸ್ಪಷ್ಟವಾಗಿ ಏನಾದ ಅವರು ಇದರ ಬಗ್ಗೆ ಎಲ್ಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬೇರೆ ಮೀಡಿಯಾದಾಗ. ನಾನು ಏನು ಅಷ್ಟು ಉದ್ದಕ್ಕೆ ಹೇಳಕ್ಕೆ ಇಷ್ಟಪಡಂಗಿಲ್ಲ. ದಯಮಾಡಿ ಏನಾದ ನಮ್ಮ ಹಬೀಬ್ ಸರ್ಮದ್ ಸಾಹೇಬರು, ನಾನು ನಮ್ಮ ನಾಲೆಜಿನ ಪ್ರಕಾರ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಒಂದು ಮುಸ್ಲಿಂ ಸಮಾಜಕ್ಕೆ, ಮುಸ್ಲಿಂ ಸಮಾಜದ ಸಲುವಾಗಿ, ವಿಶೇಷವಾಗಿ ಔಕಾಫ್ ಬೋರ್ಡಿನ ಸಲುವಾಗಿ ಏನಾದ ಅವ್ರದ್ದು ಏನು ಕೊಡುಗೆ ಏನಿದೆ, ಅವ್ರೇನು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಅಷ್ಟೇ ಇಲ್ಲ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ, ಅವ್ರಿಗೆ ನಾನು ಸಲೋಟ್ ಹೊಡಿತೀನಿ. ಯಾಕಂದ್ರೆ ಇಂಥ ದರ್ವಂತ ವಿಷಯ ಆಗಿರಲಿ ಔಕಾಫ್ ಬೋರ್ಡಿಂದು ಮಾನ್ಯರು ಸರ್ಮದ್ ಸಾಹೇಬರು ಎತ್ತಾರೆ ಧ್ವನಿ. ಯಾಕೆ ಸರ್ಮದ್ ಸಾಹೇಬ್ ಅವರಿಗೆ ಬಿಟ್ಟಿದ್ದು ವಿಷಯ ಇದು? ವಿವಿಧ ಸಂಘಟನೆಯ ಮುಖಂಡರು ಆಗಿರಲಿ, ನಮ್ಮ ಎಲ್ಲ ಮುಸ್ಲಿಂ ಜನಪ್ರತಿನಿಧಿ ಆಗಿರಲಿ, ಸಾಮಾನ್ಯ ಜನರಾಗಿರಲಿ, ನಾ ಎಲ್ಲರಿಗೂ ಒಂದು ಕಳಕಳಿಯಾಗಿ ಮನವಿ ಮಾಡ್ತೀನಿ.